ಬಾಹುಭ್ಯಾಂ ಭೂತೋಷ್ಟಾಭ್ಯಾಂ ಅಗ್ನೇ ಸೃಜಿತಾ ಸೂರ್ಯಸ್ಯ ವರ್ಚಸೇ ಲೇಪನಾರ್ಥೇ ಗಂಧಂ ಸಮರ್ಪಯಾಮಿ. ಲಿಂಗೇಶ್ವರ ಅಲಂಕಾರಾರ್ಥೇ ಅಕ್ಷತಾಂ ಸಮರ್ಪಯಾಮಿ. ಓಂ ಹೀರ್ಯ ಓಂ ಶ್ರಿಯೇ
ಜೀರ್ಣೋದ್ಧಾರ ಅದರ ಬಗ್ಗೆ ಪ್ರಶ್ನೆ ಮಾಡಿಕೊಂಡು ನಿವೃತ್ತಿ ಭಾಗಗಳನ್ನು ಮಾಡ್ತಾ ಇದ್ದಾಗೆ ದೇವರು ವಿಶೇಷ ರೀತಿಯಲ್ಲಿ ಅನುಗ್ರಹ ಮಾಡ್ತಾ ಈ ಆಲಯ ನಿರ್ಮಾಣಕ್ಕೆ ಪೂರಕವಾಗುವಂತಹ ಅನುಗ್ರಹ ಮಾಡಿದ್ದರು. ಶೀಘ್ರವಾಗಿ ಸಂಕಲ್ಪ ಮಾಡಿಕೊಂಡು ಬಂದಂತಹ ಈ ಕ್ಷೇತ್ರದ ನಿರ್ಮಾಣ ಒಂದೊಂದೇ ಹಂತದಲ್ಲಿ ಭಗವಂತನ ಅನುಗ್ರಹ ಆಗಿ ಇವತ್ತಿನ ದಿವಸಕ್ಕೆ ಷಡಾಧಾರ ಪ್ರತಿಷ್ಠೆ ಮಾಡುವಂತಹ ಆ ಯೋಗ ಭಾಗ್ಯವನ್ನು ಭಗವಂತ ಕರುಣಿಸಿದ್ದಾರೆ. ನಾವು ಸಂಕಲ್ಪ ಮಾಡಿಕೊಂಡಂತಹ ಷಡಾಧಾರದಿಂದ ಮೊದಲುಗೊಂಡಂತಹ ಆಲಯ ನಿರ್ಮಾಣದ ಪ್ರತಿಷ್ಠೆಗೆ ಭಗವಂತ ಸಂಪೂರ್ಣವಾಗಿ ಅನುಕೂಲವಾಗಿ ನಿಂತುಕೊಂಡು ಈ ಜೀರ್ಣಾವಸ್ಥೆಯಲ್ಲಿರುವಂತಹ ಈ ಸ್ಥಾನದಿಂದ ಪೂರ್ಣಾವಸ್ಥೆಯ ಹೊಸ ಪ್ರಾಸಾದಕ್ಕೆ ಭಗವಂತ ನಮ್ಮ ಕೈಯಲ್ಲಿ ಪ್ರತಿಷ್ಠೆ ಮಾಡಿಸಿಕೊಂಡು ಎಲ್ಲ ಭಕ್ತರಿಗೆ ಅನುಗ್ರಹ ಮಾಡ್ತಾ ಇರುವಂತಹ ದೀರ್ಘವಾದಂತಹ ಒಂದು ಅನುಗ್ರಹವನ್ನು ಮಾಡಬೇಕು ಅಂತ ಹೇಳಿ ಸಮಸ್ತರು ಮಾಡುವಂತಹ ಪ್ರಾರ್ಥನೆ. ಶ್ರೀ ಮಹಾವಿಷ್ಣು.
ಚಿನ್ನ ಬೆಳ್ಳಿ ಏನಾದ್ರು ಮಾಡಿದ್ದಾರೆ.
ಗೀತೆಯಲ್ಲಿ ಹೇಳಿದ ರೀತಿಯಲ್ಲಿ ಅಥವಾ ಯಾವುದೇ ಪುರಾಣ ಗ್ರಂಥಗಳಲ್ಲಿಯೋ ವೇದದಲ್ಲಿ ಹೇಳಿದಂತಹ ಜಗತ್ತಿಗೆ ಆಧಾರವಾದದ್ದು ಯಾವುದಿದೆ ಭಗವಂತ, ಅವನ ಸೃಷ್ಟಿಯ ಸಂಕಲ್ಪದ ವ್ಯಕ್ತರೂಪ ಆರಂಭ ಆಗಬೇಕಿದ್ರೆ ಅದಕ್ಕೆ ಅಹಂಕಾರ ಬರಬೇಕು. ಭಗವಂತನದ್ದೇ ಆದಂಥ ಅಹಂಕಾರ, ಸಾತ್ವಿಕ, ರಾಜಸ, ತಾಮಸ ಮೂರು ವಿಧದ ಅಹಂಕಾರಗಳಿಂದ ಅದರಲ್ಲಿ ಭೇದ ಉಂಟಾದಾಗ ಸಾತ್ವಿಕ, ರಾಜಸ, ತಾಮಸ ಗುಣಗಳಲ್ಲಿ ಸೃಷ್ಟಿಯ ಆರಂಭ ಆಗ್ತದೆ ಅಂತ. ಆ ಆರಂಭಗೊಂಡಂತಹ ಸೃಷ್ಟಿ ನಾವು ಕಾಣುವಂತಹ ಪ್ರಕೃತಿ ಆಗಬೇಕಿದ್ರೆ ಅದರ ಹಿಂದೆ ಏನಾಗಿತ್ತು, ಕೇವಲ ಸ್ವರಗಳು, ಭಾವಗಳು ಅದೆಲ್ಲ ಬರುವ ಮೊದಲಿದ್ದಂತಹ ಯಾವ ಚೈತನ್ಯ ಭಗವಂತನದ್ದಿತ್ತು ಅದು ಎಲ್ಲದಕ್ಕೆ ಆಧಾರ ಆಗಿರುವಂತಹ ಶಕ್ತಿ. ಆ ಆಧಾರ ಆಗಿರುವಂತಹ ಶಕ್ತಿಯ ಸಂಕಲ್ಪದಿಂದ ಶಿಲಾಪ್ರತಿಷ್ಠೆ ಮಾಡುದು. ಎಲ್ಲದಕ್ಕೂ ಮೂಲವಾದಂತಹ ಆಧಾರ ಅದು. ಅಲ್ಲಿಂದ ಬರುವಂತಹ ಚೈತನ್ಯದಿಂದಾಗಿಯೇ ಭಗವಂತನ ಅನುಗ್ರಹಕ್ಕೆ ಅನುಗುಣವಾಗಿ, ಸಂಕಲ್ಪಕ್ಕೆ ಅನುಗುಣವಾಗಿ ಸೃಷ್ಟಿಯಾಗ್ತಾ ಇರುವಂತಹದ್ದು. ನಾವು ಮಾಡುವಂತಹ ಈ ಕರ್ಮ ಕೂಡ ಭಗವಂತನದ್ದೇ ಆದಂತಹ ಸಂಕಲ್ಪ. ಆದ ಕಾರಣ ಅಲ್ಲಿಂದ ಆರಂಭ ಆಗುವಂತಹ ಅಂತ ಹೇಳುವಂತಹ ಯೋಜನೆಯ ಆಧಾರದಲ್ಲಿ ಮಾಡುವಂತಹ ಶಿಲಾಪ್ರತಿಷ್ಠೆ.
ಕೈ ಮುಟ್ಟು.
ಕಲ್ಲಿನ ಮೇಲೆ ಇಡುವುದು. ಬೀಜ ಮೇಲೆ ಇದೆ.
ಕೃಷ್ಣ ಕೃಷ್ಣ ಮುಕುಂದ ಜನಾರ್ದನ.
ಪಾಂಚಭೌತಿಕವಾದಂತಹ ಪ್ರಕೃತಿ ಕಾಣಿಸಿಕೊಳ್ಬೇಕು. ಆ ಪ್ರಕೃತಿ ಕಾಣಿಸಿಕೊಳ್ಳುವ ಮೊದಲು ಆ ಪ್ರಕೃತಿ ರೂಪ ಬರಬೇಕಿದ್ರೆ ಅದಕ್ಕೆ ಭಗವಂತನ ನಿರಂತರವಾದಂತಹ ಚೈತನ್ಯ ಹರಿದು ಬರಬೇಕು, ಶಕ್ತಿ. ಆ ಶಕ್ತಿ ಅಕ್ಷರಗಳ ರೂಪದಿಂದ ಬರ್ತದೆ. ಯಾವತ್ತೂ ನಾಶವಾಗದಿರುವಂತಹ ಅಕ್ಷರಗಳ ರೂಪದಿಂದ ಅಥವಾ ಶಬ್ದದ ರೂಪದಿಂದ ಯಾವುದಿದೆ ಅದು ನಾಶ ಆಗುವುದಿಲ್ಲ. ಆ ನಿರಂತರ ಶಕ್ತಿ ಹೊರಗೆ ಬರ್ತಾ ಇರುವಂತಹದ್ದನ್ನು ಪದ್ಮದ ಸ್ವರೂಪದಲ್ಲಿ ಸಂಕಲ್ಪ ಮಾಡಿಕೊಂಡು ಅದರ ದಳಗಳಲ್ಲಿ ಭಗವಂತನ ಮೂರ್ತಿ, ಹಾಗೆ ಕೇಸರಗಳು ಮತ್ತು ಧರ್ಮ, ಧರ್ಮ, ಜ್ಞಾನ, ವೈರಾಗ್ಯ ಇತ್ಯಾದಿ ಆ ಪೀಠದ ಚೈತನ್ಯಗಳು ಯಾವುದುಂಟು ಅದನ್ನು ಅದರಲ್ಲಿ ಕಲ್ಪಿಸಿಕೊಂಡು ಅದರ ಮೇಲೆ ಮುಂದಿನ ಕೂರ್ಮವನ್ನು ಅದರ ಮೇಲೆ ಪ್ರತಿಷ್ಠೆ ಮಾಡಿಕೊಳ್ಳುವುದು. ಅಂತಹ ಈ ನಿಧಿಕುಂಭದ ಆ ಲಿಪಿಪಂಕಜದ ಮೇಲೆ ಎಲ್ಲ ಭಾಗ್ಯಗಳ ಅಧಿದೇವತೆ ಆದಂತಹ ಪ್ರಕೃತಿಯನ್ನು ಅಥವಾ ಭೂಮಿಯನ್ನು, ಎಲ್ಲ ಐಶ್ವರ್ಯಗಳನ್ನು ಸಂಕಲ್ಪಿಸಿಕೊಳ್ಳುವ ಸಂಕಲ್ಪದಲ್ಲಿ ದ್ರವ್ಯಾದಿಗಳನ್ನು ಹಾಕುವಂಥದ್ದು ಅಂತ ಪ್ರತಿಷ್ಠೆ. ಹೀಗೆ ಹೀಗೆ.
ಮುಂದೆ ಇರುವಂತಹ ಕೂರ್ಮದ ಮುಖಾಂತರ ಮೇಲೆ ಇರುವಂತಹ ಪೀಠಕ್ಕೆ ಸ್ಪರ್ಶ ಬರುವಂತಹದ್ದು. ನಂತರ
ರಘುಕುಲಭೂಷಣ ರಾಜೀವಲೋಚನ ರಘುಕುಲಭೂಷಣ ಅನಂಗರಮಣ ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ.
ಕರ್ಕೊಳ್ಳಿ.
ಪಾದಗಳ ಕಾವಿದೆ ಹರಿನಾಮದ ಮಂತ್ರವೇ ತುಂಬಿದೆ ಮನವೆಂಬ
ನಾಡ್ಕ
ನಾರಾಯಣ
പിന്നെ.
ನಾರಾಯಣ. ಪನ್ನಗಶಯನ ಪಾವನ ಶ್ರೀ ಸತ್ಯನಾರಾಯಣ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ನಾರಾಯಣ ಜೈ ಜೈ ಗೋಪಾಲ ಹರೇ ಹರೇ ಗೋಪಾಲ ಹರೇ. ಗೋವಿಂದ ಹರೇ ಜೈ ಜೈ ಗೋಪಾಲ ಹರೇ ಗೋಪಾಲ.
ಕೂರ್ಮದ ಸ್ವರೂಪ ಸಂಕಲ್ಪ ಉದ್ದೇಶ, ನಾವು ಮಾಡುವಂತಹ ಈ ವಾಸ್ತು ಯಾವುದಿದೆ, ನಿರ್ಮಾಣ ಮಾಡುವಂತಹದ್ದು, ಅದರ ಮೇಲಿರುವಂತಹ ಬಿಂಬಾದಿಗಳು ಎಲ್ಲವನ್ನು ಹೊರಬೇಕಿದ್ರೆ ಮೇರು ಪರ್ವತವನ್ನು ಹೊತ್ತಂತಹ ಆ ಭಗವಂತನೇ ಅದಕ್ಕೆ ಸಾಮರ್ಥ್ಯ ಇರುವವನು. ಆದ ಕಾರಣ ಆ ಮಂದರ ಪರ್ವತವನ್ನು ಹೊತ್ತಂತಹ ಆ ಮಹಾವಿಷ್ಣು ಅಡಿಯಲ್ಲಿ ಕೂರ್ಮ ರೂಪದಲ್ಲಿದ್ದಾನೆ, ಎಲ್ಲವನ್ನು ಧರಿಸಿಕೊಳ್ತಾನೆ ಅಂತ ಸಂಕಲ್ಪ ಮಾಡಿಕೊಂಡು ಮಾಡುವಂತಹ ಪ್ರತಿಷ್ಠೆ. ಆ ರೀತಿಯಲ್ಲಿ ಆ ಕೂರ್ಮನನ್ನು ಪ್ರತಿಷ್ಠೆ ಮಾಡಿಕೊಂಡು ಅವನ ಮೇಲೆ ಪೂರ್ಣ ಭಾರವನ್ನು ಹಾಕಿ ಪ್ರಾರ್ಥನೆ ಮಾಡಿಕೊಳ್ಳುವುದು. ನಿರ್ಮಾಣ ಮಾಡುವಂತಹ ಈ ವಾಸ್ತುವಿನ ಪೂರ್ಣ ಭಾರವನ್ನು ಹೊತ್ತುಕೊಂಡು ಭಕ್ತರಿಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಮಾಡಿಕೊಡಬೇಕು ಅಂತ. ಇರುವಂತಹ ಶಿಲೆಯ ಮೂಲಕ ಪೀಠಕ್ಕೆ ಸ್ಪರ್ಶ ಕೊಡುವಂಥದ್ದು. ಇದರ ಸಂಕಲ್ಪ ಹೇಗೆ ಆ ಪರ್ವತವನ್ನು ಹೊತ್ತುಕೊಂಡಿರುವಾಗ ಆ ಭಾರದ ಆ ಮಹಾಪರ್ವತ ಇತ್ತು ಆತನ ಬೆನ್ನ ಮೇಲೆ, ಅಂತಹ ಭಾರವನ್ನೇ ಹೊರ್ತಾ ಇರುವಾಗ ಏನೋ ತನ್ನ ಬೆನ್ನು ತುರಿಸ್ತಾ ಇದೆ ಅಂತ ಹೇಳಿ ಭಗವಂತ ಭಾವಿಸಿಕೊಳ್ತಾನೆ ಅಂತೇಳಿ ಭಾಗವತ ಹೇಳ್ತಾರೆ. ಅಂತಹ ಆ ಮಹಾಕೂರ್ಮ ಮೇಲೆ ನಿಂತಿರುವಂತಹ ಈ ಯೋಗನಾಲ ಮುಂದೆ ನಾವು ಪ್ರತಿಷ್ಠೆ ಮಾಡುವಂತಹ ದೇವರಿಗೆ ಕೆಳಗಿರುವಂತಹ ಲಿಪಿಪಂಕಜದಲ್ಲಿ ಹೇಳಲ್ಪಟ್ಟಂತಹ ಯಾವುದೆಲ್ಲ ಅಕ್ಷರಾತ್ಮಿಕವಾದಂತಹ ಜ್ಞಾನ ವೈರಾಗ್ಯ ಧರ್ಮ ಇತ್ಯಾದಿ ಪೀಠದ ದೇವತೆಗಳಿದ್ದಾರೆ, ಅವುಗಳಿಗೆಲ್ಲ ಇರುವಂತಹ ಸಂಬಂಧವನ್ನು ಕಲ್ಪಿಸಿಕೊಡುತ್ತಾರೆ ಅಂತಹ ಯೋಗನಾಳ. ಸರಿ. ನವಶಕ್ತಿಗಳಿರ್ತದೆ. ಅಂತಹ ನವಶಕ್ತಿಗಳನ್ನು ಆಯಾಯ ಸ್ಥಾನದಲ್ಲಿ ಕಲ್ಪಿಸುವಂತಹ ಆ 9 ಕುಳಿಗಳನ್ನು ಹೊಂದಿರುವಂತಹ, ಅದಕ್ಕೆ ಒಂದು ಸಂಬಂಧಪಟ್ಟಿರುವಂತಹ ರತ್ನಗಳನ್ನು ಹೊಂದಿರುವಂತಹ ಕಲ್ಲು. ಇನ್ನು ಇದರ ಮೇಲೆ ಹಾಸುಕಲ್ಲು, ಆ ದೊಡ್ಡ ಕಲ್ಲನ್ನು ಇಟ್ಟುಕೊಳ್ತಾರೆ. ಆಮೇಲೆ ಅದರ ಮೇಲೆ ಪಾಣಿಪೀಠ ಇಟ್ಟು ಪೂಜೆಯನ್ನು ಮಾಡಿಕೊಂಡು ಹೋಗುವಂಥದ್ದು. ಸರಿ ಸರಿ ಅಡಿಗೆ ಪೂಜೆ.
ಇರುವಂತಹ ಈ ಪಾತ್ರೆ ಇಡೀ ನಿರ್ಮಿಸುವಂತಹ ಪ್ರಾಸಾದದ ಮೂಲ ಬೀಜಾಂಕುರ ಗರ್ಭಪಾತ್ರೆ ಅಂತ ಹೇಳ್ತಾರೆ. ಇದರಲ್ಲಿ ಸರ್ವಗುಣ ಸಂಪನ್ನನಾದಂತಹ ಭಗವಂತನಿಗೆ ಕಟ್ಟುವಂತಹ ವಾಸ್ತುವಿನ ಪೂರ್ಣ ಲಕ್ಷಣಗಳ ನವರತ್ನಗಳು, ಧಾನ್ಯಗಳು, ಹಾಗೆ ವಿಶೇಷವಾಗಿ ಭಗವಂತನ ಸೃಷ್ಟಿಯ ಎಲ್ಲ ಅಂಶಗಳನ್ನು ಒಳಗೊಂಡಂತಹ ಮೃತ್ತಿಗೆಗಳು, ಹಾಗೆ ತೀರ್ಥಕ್ಷೇತ್ರದ ಮೃತ್ತಿಗೆ ಇತ್ಯಾದಿಗಳನ್ನೆಲ್ಲ ಹಾಕಿ ಪ್ರತಿಷ್ಠೆ ಮಾಡಿರುವಂಥದ್ದು. ಆ ಎಲ್ಲ ವಸ್ತುಗಳು ಭೂಮಿಯಿಂದ ಬಂದದ್ದು ಒಂದು ಗರ್ಭದ ಬೆಳವಣಿಗೆಗೆ ಬೇಕಾಗ್ತದೆ. ಅದೇ ರೀತಿಯಲ್ಲಿ ಕಟ್ಟುವಂತಹ ಪ್ರಾಸಾದದ ನಿರ್ಮಾಣದಲ್ಲಿ ಈ ಎಲ್ಲ ವಸ್ತುಗಳಲ್ಲಿ ಭಗವಂತನ ಚೈತನ್ಯ ಆವಾಹನೆ ಆಗಿಕೊಂಡು ಆ ಮೂಲಕ ಭಗವಂತ ಈ ಉತ್ತಮವಾದಂತಹ ಪ್ರಾಸಾದವನ್ನು ಶಿಲ್ಪಿಗಳ ಮೂಲಕ ನಿರ್ಮಿಸಿಕೊಳ್ಳುವ ರೀತಿಯಲ್ಲಿ ಅನುಕೂಲ ಮಾಡಬೇಕು ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿಕೊಳ್ಳುವುದು. ಶೀಘ್ರವೇ ಭಗವಂತನ ಪ್ರತಿಷ್ಠೆ ಮಾಡುವಂತಹ ಯೋಗ ಭಾಗ್ಯವನ್ನು ನೋಡುವಂತಹ ಆ ಯೋಗವನ್ನು ಪಡೆಯುವಂತಹ ಭಾಗ್ಯವನ್ನು ಭಗವಂತ ನಿರ್ಮಾಣ ಮಾಡುವಂತಹ ನಿಮಗೆ ಸಂಕಲ್ಪ ಮಾಡಿಕೊಂಡಂತಹ ಕರ್ತೃಗಳಿಗೆ ಹಾಗೆ ಈ ದೇವಾಲಯ ನಿರ್ಮಾಣದ ಕಾರ್ಯದಲ್ಲಿ ಭಾಗಿಯಾಗುವಂತಹ ಎಲ್ಲ ಭಕ್ತ ಜನರಿಗೆ ಅನುಗ್ರಹ ಮಾಡಬೇಕು ಅಂತ ಹೇಳಿ ಸಮಸ್ತರು ಮಾಡುವಂತಹ ಪ್ರಾರ್ಥನೆ.
ಆತ್ಮೀಯ ಭಕ್ತವೃಂದದಲ್ಲಿ ಹೇಳಿಕೊಳ್ಳುವುದೇನಂತ ಹೇಳಿದರೆ, ನಮ್ಮ ಈ Mopala ಕ್ಷೇತ್ರವು ಸುಮಾರು 400-450 ವರ್ಷಗಳ ಹಿಂದೆ ಯಾವುದೋ ಶಕ್ತಿಗಳಿಂದಾಗಿ ನಾಶ ಹೊಂದಿರಬಹುದು. ಅಂತಹ ಒಂದು ಪುಣ್ಯ ಕ್ಷೇತ್ರವು ಇಂದೀಗ ಜೀರ್ಣೋದ್ಧಾರದ ಹಾದಿಯಲ್ಲಿದೆ. ಊರಿನ ಎಲ್ಲ ಭಕ್ತ ಮಹಾಜನರು ಸೇರಿಕೊಂಡು edneer ಸ್ವಾಮೀಜಿಗಳಾದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀ ಸ್ವಾಮೀಜಿಯವರ ದಿವ್ಯ ಮಾರ್ಗದರ್ಶನದಲ್ಲಿ ಒಂದು ಬೃಹತ್ತಾದ ಜೀರ್ಣೋದ್ಧಾರ ಸಮಿತಿಯನ್ನು ಮಾಡಿಕೊಂಡು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವುದು ಅಂತೇಳಿ ಊರವರೆಲ್ಲ ಸೇರಿ ನಿಶ್ಚಯಿಸಿದ್ದಾರೆ. ಆ ಪ್ರಯುಕ್ತ ಈಗಾಗಲೇ ಸುಮಾರು 1.5 ವರ್ಷದ ಹಿಂದಿನಿಂದಲೇ ಕೆಲಸಗಳು ಆರಂಭವಾಗಿದೆ. ಬೇಳ ಪದ್ಮನಾಭ ಜೋಶಿಯರ ಕಟ್ಟುನಿಟ್ಟಿನ ಪ್ರಕಾರ ವಿವಿಧ ಪರಿಹಾರ ಕಾರ್ಯಗಳು ಆರಂಭವಾಗಿ ಕೊನೆಯ ಹಂತದಲ್ಲಿದೆ. ಅದೇ ರೀತಿಯಲ್ಲಿ ಇಲ್ಲಿನ ಇಂದಿನ ಈ ಷಡಾಧಾರ ಪ್ರತಿಷ್ಠಾ ಕಾರ್ಯಕ್ರಮ ಕೂಡ ಹಾಗೆ ಜರುಗಿತು. ಇನ್ನು ಮುಂದೆ ಈ ಕ್ಷೇತ್ರವು ಊರಿನ ಭಕ್ತಜನರಿಗೆ ಎಲ್ಲ ರೀತಿಯ ಅನುಗ್ರಹವನ್ನಿತ್ತು ಆದಷ್ಟು ಬೇಗನೆ ಕ್ಷೇತ್ರವು ಎದ್ದು ಜನರಿಗೆ ಆಶೀರ್ವಾದ ಮಾಡುವಂತಹ ಸೌಭಾಗ್ಯ ನಮಗೆ ಬರಲಿ ಅಂತೇಳಿ ನಾವು ಸಜ್ಜನರಲ್ಲಿ ಕೇಳಿಕೊಳ್ಳುವಂತಹದ್ದು. ಇದಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ಭಕ್ತ ಬಂಧುಗಳಲ್ಲಿ ನಾವು ಕೇಳಿಕೊಳ್ತಾ ಇದ್ದೇವೆ.
edneer ಸಮೀಪದ ಚೂರಿಮೂಲೆ ಎಂಬಲ್ಲಿರುವಂತಹ ಈ ಮಹಾವಿಷ್ಣು ಕ್ಷೇತ್ರ, Mopala Mahavishnu ಕ್ಷೇತ್ರ. ಈ ಕ್ಷೇತ್ರ ಹಲವಾರು ವರ್ಷಗಳಿಂದ ನಾಶ ಹೊಂದಿದ ಸ್ಥಿತಿಯಲ್ಲಿ ಇರುವಂಥದ್ದು. ಒಂದೊಂದೂವರೆ ವರ್ಷದಿಂದ ಈ ಕ್ಷೇತ್ರದ ಜೀರ್ಣೋದ್ಧಾರವನ್ನು ಮಾಡಬೇಕು ಅಂತ ಹೇಳುವಂಥ ಉದ್ದೇಶದೊಂದಿಗೆ ಭಕ್ತ ಜನರನ್ನು ಸೇರಿಸಿಕೊಂಡು ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ಮಾಡಿಕೊಂಡೆವು. ತದನಂತರ ಹಂತ ಹಂತವಾಗಿ ಪ್ರಶ್ನೆ ಚಿಂತನೆ, ಅದೇ ರೀತಿ ಎಲ್ಲ ಪರಿಹಾರ ಕಾರ್ಯಗಳನ್ನು ಮಾಡಿಕೊಂಡು ದೇವಸ್ಥಾನದ ನಿರ್ಮಾಣ ಕಾರ್ಯ ಈಗಾಗಲೇ ತೀರ್ಥಬಾವಿಯ ಕೆಲಸ ನಡೆದಿದೆ. ಅದೇ ರೀತಿ ಮುಂದಕ್ಕೆ ಗರ್ಭಗುಡಿ, ನಮಸ್ಕಾರ ಮಂಟಪ, ಪಾಕಶಾಲೆ ಇಷ್ಟೆಲ್ಲ ಕಾರ್ಯಕ್ರಮ. ಅದೇ ರೀತಿ ಒಂದು ಕಾಂಪೌಂಡಿನ ಕೆಲಸ ಕೂಡ ಮಾಡಲಿಕ್ಕಿದ್ದೇವೆ. ಈ ಎಲ್ಲ ಕೆಲಸ ಕಾರ್ಯಗಳಿಗೆ ಈಗಾಗಲೇ ನಿಶ್ಚಯಿಸಿದ ಪ್ರಕಾರ 1 ಕೋಟಿ 10 ಲಕ್ಷದ ಒಂದು ಯೋಜನೆಯನ್ನು ಮಾಡಿಕೊಂಡಿದ್ದೇವೆ. ಅದಕ್ಕೆ ಇಲ್ಲಿಗೆ ಬರುವಂತಹ ಎಲ್ಲ ಭಕ್ತ ಜನರು ಕೂಡ ಕೈ ಜೋಡಿಸಿ ಸಹಕರಿಸಿದರೆ ಮಾತ್ರ ಇಂತಹ ಈ ಒಂದು ಕ್ಷೇತ್ರ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಅದಕ್ಕಿರುವಂತಹ ಸಹಾಯ ಸಹಕಾರಗಳನ್ನು ಭಕ್ತ ಜನರು ಎಲ್ಲ ರೀತಿಯಲ್ಲಿ ಕೊಟ್ಟು ಆ ದೇವರ ಕ್ಷೇತ್ರ ನಿರ್ಮಾಣ ಮತ್ತು ಅಲ್ಲಿ ನಡೆಯುವಂತಹ ಎಲ್ಲ ಪ್ರತಿಷ್ಠಾ ಕಾರ್ಯಗಳು ನಡೆದು ಆ ದೇವರನ್ನು ಕಣ್ತುಂಬ ನೋಡುವಂತಹ ಯೋಗ ಭಾಗ್ಯವನ್ನು ಆ ದೇವರು ಎಲ್ಲರಿಗೂ ಅನುಗ್ರಹಿಸುವಂತಾಗಲಿ ಅಂತ ಮಾತ್ರ ಈ ಸಂದರ್ಭದಲ್ಲಿ ಪ್ರಾರ್ಥನೆ.
ಇವರು ಶ್ರೀ ಮಧುಸೂದನ ಅಯ್ಯರ್ ಅಂತೇಳಿ, ಅವರು ನಮ್ಮ ಇದೇ ಊರಿನವರು, ಪ್ರಕೃತ ಮಂಗಳೂರಿನಲ್ಲಿದ್ದಾರೆ.
ನಮಸ್ತೆ, ನಾನು ಮಧುಸೂದನ ನಾಯರ್ ಅಂತ ಹೇಳಿ. ಮೂಲತಃ ಕಾಸರಗೋಡಿನವ ಆಗಿದ್ದು ಮಲ್ಲ ಕ್ಷೇತ್ರದ ಸಮೀಪ ನನಗೆ ಸ್ವಲ್ಪ ಕೃಷಿ ಭೂಮಿ ಇದೆ. ಹಾಗೆ ಸುಮಾರು 15 ದಿನಗಳಿಗೊಮ್ಮೆ ನಾನು ಮಂಗಳೂರಿನಿಂದ ನನ್ನ ಕೃಷಿ ಸ್ಥಳಕ್ಕೆ ಬರುವಾಗ edneer ದಾಟಿ ಚರ್ಕಳದಿಂದ ದಾಟಿ ಎಡನೀರಿಗೆ ಬರುವಾಗ ಮಧ್ಯದಲ್ಲಿ ಒಂದು ದೊಡ್ಡ ತಿರುವು ಇದೆ. ಆ ತಿರುವಿನಲ್ಲಿ ನಾನು ಸಾಗಿ ಬರುವಾಗ ಒಂದು ಪ್ಲಾಸ್ಟಿಕ್ ಶೀಟು ಹೊದಿಸಿದ ಒಂದು ನಿರ್ಮಾಣ ನಾನು ಕಂಡಿತ್ತು. ಹಾಗೆ ಆ ಶೀಟನ್ನು ಸರಿಸಿ ನಾನು ಒಳಗೆ ಬಂದಾಗ ಅಲ್ಲಿ ಒಂದು ಶಿಲಾದೀಪದ ಶಿಲೆಯಲ್ಲಿ ದೀಪ ಉರಿಯುತ್ತಾ ಇತ್ತು. ಹಾಗೆ ಹತ್ತಿರ ಬೇರೆ ಬೇರೆ ಪ್ರಾರ್ಥನಾಲಯಗಳು ಇದ್ದರೂ ಕೂಡ ಇಲ್ಲಿ ಒಂದು ಇಂತಹ ಒಂದು ಸಂಕಲ್ಪ ಹೇಗೆ ಬಂತು ಎಂಬ ವಿಚಾರವನ್ನು ಕುತೂಹಲದಿಂದ ವಿಚಾರಿಸಿದಾಗ ನನ್ನ ಮಿತ್ರರಾದ ಶ್ರೀ ನವೀನ ಹಿಡಿದು ನಾವೊಂದು ಕ್ಷೇತ್ರ ನಿರ್ಮಾಣಕ್ಕೆ, ವಿಷ್ಣು ಕ್ಷೇತ್ರ ನಿರ್ಮಾಣಕ್ಕೆ ನಾವು ಹೊರಟಿದ್ದೇವೆ. ಆದರೆ ಸುಮಾರು 400 ವರ್ಷಗಳ ಅಂತಹ ಪುರಾತನ ಕ್ಷೇತ್ರ ಅದು ಅವಶೇಷಗೊಂಡು ಅದರ ಮೂರ್ತಿಗಳೆಲ್ಲ ಬಾವಿಯಲ್ಲಿ ಅದು ಗೋಚರವಾಯಿತು. ಹಾಗಿರುವಾಗ ಅಷ್ಟಮಂಗಲದಲ್ಲಿ ಅದನ್ನು ವಿಚಾರಿಸಿದಾಗ ಇಲ್ಲಿ ಒಂದು ಧಾರ್ಮಿಕ ಮೂಲ ಇದೆ ಹಾಗೂ 400 ವರ್ಷಗಳ ಹಿಂದೆ ಇಲ್ಲಿ ಒಂದು ಪ್ರಸಿದ್ಧ ವಿಷ್ಣು ದೇವಾಲಯ ಇತ್ತು. ಆದರೂ ಬೇರೆ ಬೇರೆ ಆಕ್ರಮಗಳಿಂದ, ಸಿದ್ಧಾಂತಗಳ ಬದಲಾವಣೆಗಳಿಂದ, ಹಾಗೆ ಬೇರೆ ಬೇರೆ ವಿಚಾರಗಳಿಂದ ಆ ಕ್ಷೇತ್ರ ಅವಶೇಷಗೊಂಡಿತ್ತು. ಹಾಗಿರುವಾಗ ಊರಿನ ಜನರನ್ನು ಸೇರಿಸಿಕೊಂಡು ಇದೊಂದು ದೇವಾಲಯವನ್ನು ನಿರ್ಮಾಣ ಮಾಡುವ ವಿಚಾರದಲ್ಲಿ ನಾವು ಕೈ ಹಾಕಿದ್ದೇವೆ. ಸುಮಾರು 1 ಕೋಟಿಗೂ ಮಿಕ್ಕಿ ಅದಕ್ಕೆ ಖರ್ಚು ಬರ್ಬೋದು. ಆದರೆ ಸುತ್ತಮುತ್ತಲಿನವರೆಲ್ಲ ಕೃಷಿ ಮೂಲದವರಾದ ಕಾರಣ ಹೆಚ್ಚಿನ ಆರ್ಥಿಕ ವ್ಯವಸ್ಥೆ ಮಾಡಲಿಕ್ಕೆ ಆಗದಿದ್ದರೂ ಕೂಡ ಅವರೆಲ್ಲ ತುಂಬ ಶ್ರಮವಹಿಸಿ ಶ್ರಮದಾನ ಮಾಡಿ ಇಲ್ಲಿವರೆಗೆ ಇವತ್ತು ಷಡಾಧಾರದ ಒಂದು ದಿನದವರೆಗೆ ನಾವು ಬಂದಿದ್ದೇವೆ. ಇವತ್ತು edneer ಮಠದ ಸ್ವಾಮೀಜಿಗಳು ಬಂದು ಷಡಾಧಾರದಲ್ಲಿ ಉಪಸ್ಥಿತರಿದ್ದು ಈ ಕ್ಷೇತ್ರದ ಪುನರ್ ನಿರ್ಮಾಣಕ್ಕೆ ಒಂದು ಆಶೀರ್ವಚನ ನೀಡಿದ್ದಾರೆ. ಹಾಗಿರುವಾಗ ನಾವು ಹಿಂದೂಗಳಾಗಿದ್ದು ನಮ್ಮ ಆಚಾರ ವಿಚಾರಗಳನ್ನು ನಾವು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಬೇಕಾದ್ರೆ ದೇವಾಲಯದ ಅವಶೇಷಿತವಾದ ದೇವಾಲಯಗಳನ್ನು ಪುನರ್ನಿರ್ಮಾಣ ಮಾಡುವುದು ಪ್ರತಿಯೊಬ್ಬ ಹಿಂದುವಿನ ಕರ್ತವ್ಯ ಮಾತ್ರವಲ್ಲ, ಅದು ನಮ್ಮ ಹಿಂದುವಿನ ಅಭಿಮಾನ ಕೂಡ ಆಗಿದೆ. ಹಾಗಿರುವಾಗ ನಮ್ಮಿಂದ ಆಗುವಷ್ಟು ಪ್ರತಿ ತಿಂಗಳು ಕೈಯಿಂದ ನಾವು ಖರ್ಚು ಮಾಡುವ ಹಣದಲ್ಲಿ ಸ್ವಲ್ಪ ಉಳಿಕೆ ಮಾಡಿಕೊಂಡು ಹಣವನ್ನು ಸಂಗ್ರಹಿಸಿ ಪ್ರತಿ ತಿಂಗಳು ಈ ಕ್ಷೇತ್ರಕ್ಕೆ ತಂದು ಒಪ್ಪಿಸಿದರೆ ಖಂಡಿತವಾಗಿಯೂ ಇದು ದೈವ ಸಂಕಲ್ಪದಾಗೆ ಅತಿ ಶೀಘ್ರದಲ್ಲಿ ಈ ದೇವಾಲಯ ಪೂರ್ತಿಗೊಂಡು ನಮಗೆಲ್ಲ ನಮ್ಮ ಏನು ನಮ್ಮ ಮನಸ್ಸಿನ ಇಚ್ಛೆಗಳಿದೆ ಮತ್ತು ಏನು ನಮ್ಮ ನೋವುಗಳಿದೆ ಅದು ಈ ಭೂಮಿಯಲ್ಲಿ ಬಂದು ಈ ದೇವಸ್ಥಾನದಲ್ಲಿ ಬಂದು ಸಮರ್ಪಿಸಿಕೊಳ್ಳುವಂಥ ಒಂದು ಅವಕಾಶವನ್ನು ನಾವೇ ಮಾಡಿಕೊಡೋಣ ಎಂದು ನಾನು ಇಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಪುರಾತನ ದೇವಾಲಯಗಳನ್ನು ನಿರ್ಮಾಣ ಮಾಡಿ ಅದನ್ನು ಪುನರುತ್ಥಾನ ಮಾಡಿ ಅದನ್ನು ಸೃಷ್ಟಿಗೆ ತರುವುದು ಅಂತ ಹೇಳಿದರೆ ಅದು ನಮಗೆ ಪೂರ್ವ ಜನ್ಮದಿಂದ ಬಂದಂಥ ಅದೊಂದು ಒಂದು ಬಹಳ ಅಪರೂಪದ ಅವಕಾಶ. ಅದನ್ನು ಖಂಡಿತವಾಗಿ ನಾವು ಬಳಸಿಕೊಳ್ಳುವ. ನಮ್ಮ ಏನು ನಾವು ಇದು ಮಾಡ್ತೇವೆ, ಏನು ಇಲ್ಲಿ ನಾವು ಕ್ರಿಯೆಗಳನ್ನು ಏನು ಶ್ರಮವಹಿಸ್ತೇವೆ, ಅದು ಮುಂದಿನ ತಲೆಮಾರಿಗೆ ಅದು ದೊಡ್ಡ ಒಂದು ಆಸ್ತಿ ಆಗ್ತದೆ. ಹಾಗಿರುವಾಗ ಎಲ್ಲರೂ ಈ ಕಾರ್ಯದಲ್ಲಿ ಕೈ ಜೋಡಿಸಬೇಕು ಎಂದು ನಾನು ಕೈಜೋಡಿಸಿ ಕೇಳಿಕೊಳ್ತಾ ಇದ್ದೇನೆ.